ಅಂತ ಹೇಳ್ಬೋದು, ಬ್ಯಾಟ್, ಕಾಟ್, ಮ್ಯಾಟ್ ಅಂತ ಹೇಳ್ಬೋದು. ಬಟ್ ಬರೀ ಅಂತ ಹೇಳಿ ಅಂತ ಹೇಳೋದು ಕಷ್ಟ ಆಗುತ್ತೆ ಎಲ್ರಿಗೂ ಅಲ್ವಾ? ಸೊ ನಾನು ಟೀಚಿಂಗ್ ಮಾಡ್ತಾ ಇದ್ದೀನಿ, ನಾನು ನಾನು ಅದು ಅಭ್ಯಾಸ ಮಾಡ್ಕೊಂಡಿದ್ದೀನಿ, ಹಾಗಾಗಿ ನನಗೆ ಬರುತ್ತೆ. ಅದೇ ತರ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನಿಮಗೆ ಅದು ಬರೋದು. Okay, practice is very important. First ನಮಗೆ ಎಲ್ಲಾ ಅಕ್ಷರಗಳು ಕಷ್ಟನೇ. ಆ ಏನು ನಾನು ಹೇಳಿದಲ್ಲ, ಕನ್ನಡದ ಕನ್ನಡಕ್ಕೂ ಮತ್ತೆ ಇಂಗ್ಲಿಷ್ಗೂ ಬಹಳ ಮೂರು ಶಬ್ದಗಳು ವ್ಯತ್ಯಾಸ ಇದ್ದಾವೆ ಅಂತ. ಕನ್ನಡದಲ್ಲಿ ಆ ಇಲ್ಲ, ಆಮೇಲೆ ಆ ಇಲ್ಲ, ಮತ್ತೆ ಅ ಇಲ್ಲ. ಇಂಗ್ಲಿಷಲ್ಲಿ ಇವು ಮೂರೇ ಜಾಸ್ತಿ ಬರೋದು. ಆ, ಆ, ಅ ಇದು ಜಾಸ್ತಿ ಬರುತ್ತೆ. ಕನ್ನಡದಲ್ಲಿ ಇದು ಸ್ವರಗಳೇ ಇಲ್ಲ. ಕನ್ನಡದಲ್ಲಿ ಏನಿದೆ? ಆ, ಆ, ಇ, ಈ, ಉ, ಉ, ಎ, I, O, ಓ, ಔ, ಅಂ, ಅಮ್ಮಲ್ಲ ಔ, ಅಲ್ಲಿವರೆಗೆ ಸ್ವರಗಳು. ಇದರಲ್ಲಿ ನಿಮಗೆ ಮಧ್ಯದಲ್ಲಿ ಎಲ್ಲಾದ್ರೂ ಆ ಬರುತ್ತಾ? ಇಲ್ಲ. ಆ ಬರುತ್ತಾ? ಇಲ್ಲ. ಅಥವಾ ಅ ಅಂತ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಬರುತ್ತಾ? ಇಲ್ಲ. ಓಕೆ, ಸೊ ಹಾಗಾಗಿ ಆ ಸೌಂಡ್ಸ್ ನಮಗೆ ಫೆಮಿಲಿಯರ್ ಆಗಬೇಕು, ನಮಗೆ ಪರಿಚಿತವಾಗ್ತಾ ಹೋಗ್ಬೇಕು. ಹೋಗ್ತಾ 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 ಅದು ನಮಗೆ ಈಸಿ ಆಗಬೇಕು. ಅದು ಹೆಂಗಾಗುತ್ತೆ ಅಂತ ಹೇಳಿ.
ಸರ್, ನಾ ಕರೆಕ್ಟ್ ಓದಿನ ತಪ್ಪು ಓದಿನ್ರಿ?
ಎಸ್,
ಸರ್, ನಾ ಇವಾಗ ಓದಿದ್ದು ಕರೆಕ್ಟ್ ಇದ್ವು ಏನು ತಪ್ಪು ಓದೀನಿ?
ಯಾ, ಕರೆಕ್ಟ್ ಆಗಿ ಓದ್ದೆ ಮಾ, ಕರೆಕ್ಟ್ ಆಗಿ ಓದ್ದೆ. Very good, very good. Okay, so ಎಲ್ಲರೂ ಹೀಗೆ ಪ್ರಾಕ್ಟೀಸ್ ಮಾಡಬೇಕು.
ಒಂದು
ಪ್ರಾಕ್ಟೀಸ್ ಮಾಡೋದ್ರಿಂದ ಬರುತ್ತೆ.
ಸರ್, ಇದು ಟಿ ಎ ಡಬ್ಲ್ಯೂ ಅಂದಾದ್ರು ಟೇ ಒತ್ತಿ ಓದ್ಬೇಕೇನ್ರಿ?
ಹಾ, ನಿಮಗೆ ಏನಂತ ಟಿ ಎ ಡಬ್ಲ್ಯೂ ನ ಟಿ ಎ ಡಬ್ಲ್ಯೂ ಟೇ ಹೆಂಗಮ್ಮ ಆಗುತ್ತೆ? ಆಕಾರ ಬರಬೇಕು ಅಂತ ಹೇಳಿದ್ನಲ್ಲ, ಆ ಟಿ ಎ ಡಬ್ಲ್ಯೂ ಟಾ ಟಾ, ಟಿ ಎ ವಿ ಟ್ಯಾವ್
ಟಾ. ಟ್ಯಾವ್ ಟಾವ್.
ಹಾ, ಸೊ ಇದು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಇದರಲ್ಲಿ ಬರುವಂತದ್ದು ಎಲ್ಲಾದ್ರೂ ನಿಮಗೆ ಬರಲ್ಲ. ನಾವು ಕಾಗುಣಿತ ಕಲಿಬೇಕಾದ್ರೆ ಹಂಗೆ ಕಲಿತೀವಿ ಅಷ್ಟೇ. ಇದು ಇದರಲ್ಲಿ ತುಂಬಾ ಪದಗಳು ಬರಬೇಕು ಅಂತ ಏನಿಲ್ಲ. ಟಿ ಎ ಡಬ್ಲ್ಯೂ ಒಂದಷ್ಟು ಪದಗಳು ಮಾತ್ರ ಇರ್ಬೋದು. ಆದ್ರೂ ಅದು ನಮಗೆ ಆ ಶಬ್ದ ಬರ್ಬೇಕಲ್ವಾ, ಆ ಶಬ್ದ ಕೂಡಿಸಿ ಹೇಳ್ಬೇಕು. ಆ ಠ ಹಿಂಗ್ ನಾವು ಹೇಳೋದ್ರಿಂದ ಒಂದೊಂದು ಅಕ್ಷರನು ನಿಮ್ಮ ಮೈಂಡಲ್ಲಿ ಕುತ್ಕೊಂಡು ನಾಲ್ಗೆಯಲ್ಲಿ ಕುತ್ಕೊಳ್ಳುತ್ತೆ, ಒಂದೊಂದು ಅಕ್ಷರದ ಕಾಂಬಿನೇಷನ್. ಬರೀ ಟಾ ಅಂತ ಮಾತ್ರ ಅಲ್ಲ, ಇದು ಇರುತ್ತೆ, ಆಸ್, ಟಾಸ್, ಎಲ್ಲಾ ಅಕ್ಷರಗಳು ನಿಮ್ಮ ನಾಲಿಗೆಯಲ್ಲಿ ಅದು ಅಭ್ಯಾಸ ಆಗಬೇಕು.
ಸರ್.
ಮಸಲ್ ಮೆಮೊರಿ ಅಂತ ಹೇಳ್ತಾರಲ್ಲ, ಹಂಗಾಗ್ಬೇಕು. ABCD ಹೆಂಗ್ ಕಲ್ತ್ರೋ ಹಾಗೇನೆ ಇದನ್ನು ಕಲಿಬೇಕು.
ಸರ್, ಟಿ ಎ ಬಂದ್ರೆ ಟೇ ಓದ್ಬೇಕಿಲ್ರಿ?
ಇಲ್ಲ ಇಲ್ಲ, ಟಿ ಎ ಬಂದ್ರೆ ಟೇ ಬರುತ್ತೆ, ಟಿ ಎ ಪಿ ಎ ಬಂದ್ರೆ ಪೇ ಬರುತ್ತೆ, ಅದೆಲ್ಲ ಆಮೇಲೆ ನಂತರ ಗೊತ್ತಾಗುತ್ತೆ ನಿಮಗೆ. ಟಿ ಎ ಬಂದ್ರೆ ಟೇ ಬರುತ್ತೆ, ಬರಲ್ಲ ಅಂತ ಹೇಳಲಿಲ್ಲ ನಾನು. ಆದ್ರೆ ಟ್ಯಾ ಜಾಸ್ತಿ ಬರೋದ್ರಿಂದ ಎಪ್ಪತ್ತು ಪರ್ಸೆಂಟ್ ನಿಮಗೆ ಟ್ಯಾ ಅಂತಾನೆ ಬರುತ್ತೆ, ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಟೇ ಅಂತ ಬರುತ್ತೆ. ಟೇ ಎಲ್ಲಿ ಬರುತ್ತೆ ಅಂತ ನಾನು ಹೇಳ್ತೀನಿ. ಉದಾಹರಣೆಗೆ ಈಗ ಈಗ ಟಿ ಎ ಬಂದ್ರೆ ಟೇ ಬರಲ್ವಾ ಅಂತ ಕೇಳೋದಾದ್ರೆ ಬರುತ್ತೆ. ಯಾಕೆ? ಈಗ ನೋಡಿ, ಇದನ್ನ ಹೇಗೆ ಓದ್ಬೋದು?
Tap.
Tap, right? ಇದು tape.
Paper.
Okay, so this is the difference. ಇಲ್ಲಿ ಇ ಇದೆ, ಹಾಗಾಗಿ ಇದು ಎ ಅಂತ ಹೇಳಬೇಕು. ಟ ಏಪ್ ಟೇಪ್, ಅದು ರೂಲ್, ಅದು ಇಂಗ್ಲಿಷ್ ಸ್ಪೆಲ್ಲಿಂಗ್ ರೂಲ್ ಅಂತ ಇದೆ. ಸೊ ಇಲ್ಲಿ ಇ ಇಲ್ಲ ಅಂದ್ರೆ ಅದನ್ನ ಟ್ಯಾ ಅಂತಾನೆ ಹೇಳ್ಬೇಕು. ಓಕೆ, ಫಾರ್ ಎಕ್ಸಾಂಪಲ್, ಹಾ, ಸೊ ಇದು
Sir.
Fat P.
Fat fate. Okay, so ಇಲ್ಲಿ ಎ ಇದೆ, ಅದರ ಅದರ ಶಬ್ದ ಏನು? ಎ.
Fat.
ಇಲ್ಲಿ ಬರೀ ಆ, ಯಾಕೆಂದ್ರೆ ಇಲ್ಲಿ ಇ ಇಲ್ಲ. ಸೊ ಇಂಗ್ಲಿಷ್ ಅಲ್ಲಿ ಕೊನೆಯಲ್ಲಿ ಇ ಬಂದಾಗ ಅದರ ಪಕ್ಕದಲ್ಲಿರೋ ಎ ಏನಾಗುತ್ತೆ? ಅದು ಲಾಂಗ್ ವೊವೆಲ್ ಆಗುತ್ತೆ. ಅದು ರೂಲ್, ಅದು ಸ್ಪೆಲ್ಲಿಂಗ್ ರೂಲ್, ಅದು ಅದನ್ನ ಮುಂದೆ ನಿಮಗೆ ಗೊತ್ತಾಗುತ್ತೆ ಅದು. ಓಕೆ, ಸೊ ಈಗ ಏನು ಅಂತ ಹೇಳಿದ್ರೆ ನಾವು ಬರೀ ಎ ಅಂದ್ರೆ ಬರೀ ಆ ಅಂತಾನೆ ತಿಳ್ಕೊಂಡು ಅದನ್ನ ಹೇಳ್ತಾ ಹೋಗ್ಬೇಕು. ಆ ಆ ಆ, ಯಾಕೆಂದ್ರೆ ಆ ಅಲ್ಲೇ ನಿಮ್ಗೆ ಜಾಸ್ತಿ ಶಬ್ದಗಳಿರೋದು, ಪದಗಳಿರೋದು. ಓಕೆ, ಯಾ,
Sir.
ಹಾ
T A Y K sir.
ಹಾ ಟೇ.
T K ಈ ತರ ವೈ ಇ ಅಂತ ಸರ್ ಲಾಸ್ಟಿಗೆ.
ಎಸ್ ಎಸ್ ನೋಡಿ, ಟಿ ಎ ವೈ ಕೇಳ್ತಾ ಇದ್ದೀರಾ?
ಹ್ಞೂ sir.
T A Y, T A Y ಏನು? ಟಿ ಟಿಗೆ ಟ, ಎ ವೈಗೆ ಎ. ಅಲ್ಲಿ ಏನಾಯ್ತು? ಟೇ ಟೇ. ಅಲ್ಲಿ ಯಾಕಾರ ಬರ್ಬೇಕು? ಬರೀ ಟೇ ಅಲ್ಲ, ನೀವ್ ಅನ್ಕೊಂಡಂಗೆ ಬರೀ ಟೇ ಅಲ್ಲ, ಬರೀ ಟೇಗೆ ಟಿ ಇ, ಟಿ ಇ ಅಷ್ಟೇ, ಟಿ ಇ ಟೇ. ಇದೇನಿದು? ಟೆಕ್ಸ್ಟ್, ಟೆಕ್ಸ್ಟ್ ಟಿ ಇ ಬರುತ್ತೆ. ಟಿ ಎ ವೈ ಬಂದಾಗ ಎ ಅಂತ ಹೇಳ್ಬೇಕು, A. So tay, may, pray, day, way. Okay, so ಆ ತರ ಎ ವೈ ಎ ವೈ ಬಂದಾಗ ಎ ಅಂತ ಬರಬೇಕು. ಎ ವೈ ಬಂದಾಗ ಏನ್ ಬರಬೇಕು?
T A
A, tray. But ನಾವು ಅದನ್ನು ಯೂಸ್ ಮಾಡಲ್ಲ ಕನ್ನಡದಲ್ಲಿ. ಕನ್ನಡದಲ್ಲಿ ಎ ಅಂತ ಯಾವುದು ಕೊನೆಗೆ ಬರೋದಿಲ್ಲ, ಇಂಗ್ಲಿಷಲ್ಲಿ ಬರುತ್ತೆ ಎ. ಬಟ್ ಇಂಗ್ಲಿಷಲ್ಲಿ ಬಂದ್ರೂ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಜನ ಅದನ್ನು ಬಳಸೋದಿಲ್ಲ. ಈಗ ಸಂಡೇ ಉದಾಹರಣೆಗೆ, ಸಂಡೇ ಇಲ್ಲಿ ಎ ವೈ ಇದೆ, ನಾವ್ ಹೆಂಗ್ ಹೇಳ್ತೀವಿ? ಸಂಡೇ. ಸೊ ಸಂಡೇಗೆ ನಿಮ್ಗೆ ಎ ವೈ ಹಾಕ್ಬೇಕು. ಸನ್ನಿ ಸನ್ನಿಗೆ S U N D E, ಇಷ್ಟು ಸಾಕಲ್ವಾ? Sunday, because Sunday.
Sunday.
So ಇಲ್ಲಿ ಏನಾಗುತ್ತೆ? ಸಂಡೇ ಆಗುತ್ತೆ. ಸಂಡೇ ಹೌದು, ಬಟ್ ಇದು it's not Sunday, it's Sunday. ಅಂದ್ರೆ ಇಲ್ಲಿ ನೀವು ಯಾ ಹಾಕೋಬೇಕು.
Sunday, Sunday, Monday. ಅಲ್ಲಿ ನಮಗೆ ಕೇಳಿಸೋದಿಲ್ಲ ಅದು, ನಾವು ಅನ್ಕೋತೀವಿ ಕೇಳಿಸಲ್ಲ ಅಂತ, ಬಟ್ ಆಕ್ಚುಲಿ ಫಾರಿನರ್ಸ್ ಮಾತಾಡ್ಬೇಕಾದ್ರೆ ನೋಡಿ ಅವ್ರು ಹಂಗೆ ಮಾತಾಡೋದು, ಸಂಡೇ, ಮಂಡೇ, ಅವ್ರದ್ದು ಯ ಜಾಸ್ತಿ ಬರುತ್ತೆ ಅಲ್ಲಿ. ಸಂಡೇ, ಒನ್, ಮಂಡೇ, ವೇ, ಏನೋ pray, tray, K, D K, May, M A W. ನಾವು ಮೇ ತಿಂಗಳಿಗೆ ಏನಂತೀವಿ? M A Y, right? ಅದಕ್ಕೆ ನಾವು ಬರೀ ಮೇ ಅಂತ ಹೇಳ್ತೀವಿ ಅಷ್ಟೇ, ಮೇ. ಬಟ್ ಆಕ್ಚುಲಿ ಅದು ನಾವು ಯ ಹಾಕ್ಬೇಕಲ್ಲಿ, it's May, May. Okay, next ಇದು ಉಳಿದಿದೆ ಸ್ವಲ್ಪ, ಯಾವುದು ನಮಗೆ S T U V T V ಉಳಿದಿದೆ. ವಿ ಇದು ನಾನೇ ಹೇಳ್ಬಿಡ್ತೀನಿ. ಸೊ we ಏನಿಲ್ಲ, ವ ಆಬ್ ವ್ಯಾಕ್ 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 ವ್ಯಾಕ್, ಸೊ ಇದೇ ಬರುತ್ತೆ, ವ ಬರುತ್ತೆ. ಓಕೆ, ಸೊ ಆಮೇಲೆ V W X X
sir, ಇದು ಪಿ ಡಿ ಎಫ್ ಹಾಕ್ರಿ.
P D F ಹಾಕಿದ್ದೀನಿ ಅನ್ಸುತ್ತೆ, ಹಾಕ್ಲಿಲ್ವಾ?
ಇಲ್ಲ ಸರ್, ಇವಾಗ ಇದು ಈ ಕ್ಲಾಸಿಂದ ಹಾಕ್ತಾರಲ್ಲ, ಅದ್ರಾಗ ಇದನ್ನು ಸೇರ್ಸಿ ಹಾಕಂದಿರಿ ಸರ್. ಅಂದ್ರೆ ನಾವು ಪ್ರಾಕ್ಟೀಸ್ ಮಾಡ್ತೀವಿ ಮತ್ತೆ ಮತ್ತೆ
ಓಕೆ, ಸೊ ಎಕ್ಸ್ ಮತ್ತೆ Y Z, X Y Z ಜಾಸ್ತಿ ಏನು ನೀವು ತಲೆ ಕೆಡಿಸ್ಕೊಳ್ಳೋದು ಬೇಡ, ಯಾಕೆಂದ್ರೆ ಅದರಲ್ಲಿ ಜಾಸ್ತಿ ಪದಗಳು ಬರೋದಿಲ್ಲ. ಬಟ್ ಅಟ್ಲೀಸ್ಟ್ ಅದು ಗೊತ್ತಿರಬೇಕು, X M exam, exam, exam ಅಥವಾ ಎಕ್ಸಾಮ್ ಇದೆಲ್ಲ ಕಡಿಮೆ ಬರೋದು. ಆದ್ರೂ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ, ಯಾಕೆಂದ್ರೆ ಅದು ಸೌಂಡ್ಸ್ ನಿಮಗೆ ಫೆಮಿಲಿಯರ್ ಆಗುತ್ತೆ. X Y Z, X Y W ಅಲ್ಲಿ ಜಾಸ್ತಿ ಬರೋದಿಲ್ಲ. W X Y Z ಈ ಇಷ್ಟು ನಾಲ್ಕು ಅಕ್ಷರಗಳಲ್ಲಿ ಈ ಕಾಂಬಿನೇಷನ್ ಅಲ್ಲಿ ಜಾಸ್ತಿ ಪದಗಳು ಬರೋದಿಲ್ಲ, ಬಟ್ ಬೇಕು, ಇದನ್ನ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಸೊ ನೆಕ್ಸ್ಟ್ ಕ್ಲಾಸ್ ಹಾ
ಜೆಕ್ ಮತ್ತು ಜೆಕ್ ಏನು ಸರ್? ಜಕ್ ಮತ್ತು ಜೆಕ್ ಏನು ವ್ಯತ್ಯಾಸ ಸರ್?
ಯಾವ್ದಕ್ಕೆ
ಜ ಮತ್ತು ಜೆ ಸರ್.
ಜ ಮತ್ತೆ
ಜ ಜಟ್ ಸರ್.
ಹಾ ನೋಡಿ ಇದ್ರದ್ದು ಸಮಸ್ಯೆ ಇದೆ ಆಕ್ಚುಲಿ.
Z Z.
ಹಾ ನೋಡಿ, ಝ ಮತ್ತೆ ಜ ಇರೋ ವ್ಯತ್ಯಾಸ ಏನು ಅಂದ್ರೆ, ವ್ಯತ್ಯಾಸ ಅದು ಎರಡು ವ್ಯತ್ಯಾಸನೇ, ಅದು ಎರಡು ಡಿಫ್ರೆಂಟ್ ವರ್ಡ್ ಲೆಟರ್ಸ್. ಅದು ಕನ್ನಡದಲ್ಲಿ ಅದಿಲ್ಲ. ಕನ್ನಡದಲ್ಲಿ ನಮಗಿರೋದು ಆ, ಇದು ಜ ಮಹಾಪ್ರಾಣ ಜ ಅಲ್ವಾ, ಜ ಝ ಮಹಾಪ್ರಾಣ. ಆದ್ರೆ ಈ ಅಕ್ಷರಕ್ಕೆ ಕನ್ನಡದಲ್ಲಿ ಸರಿಯಾದ ಉಚ್ಚಾರಣೆ ಇಲ್ಲ, ಯಾಕೆಂದ್ರೆ ಕನ್ನಡದಲ್ಲಿ ಆ ಆ ಒಂದು ಶಬ್ದನೇ ಇಲ್ಲ, ಆ ಸೌಂಡೇ ನಾವು ಮಾಡೋದಿಲ್ಲ. ಈಗ ನೀವು ಝೆಡ್ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಆಮ್, ಕೆಲವು ಹೆಸರುಗಳನ್ನ ನೀವು ಗಮನಿಸಿರ್ಬೋದು. ರಿಯಾಜ್ ಅಂತ ಇರುತ್ತೆ, ರಿಯಾಜ್ ಅದು ಹಿಂದಿಯಲ್ಲೂ ಸಹ ಇಲ್ಲ, ಅದು ಅರಬ್ ಲ್ಯಾಂಗ್ವೇಜ್ ಅಲ್ಲಿ ಇರುವಂತದ್ದು. ಅರಬ್ ಅಲ್ಲಿ ಇದೆ, ಇಂಗ್ಲಿಷ್ ಅಲ್ಲಿ ಇದೆ, ಮತ್ತೆ ಬೇರೆ ಭಾಷೆಗಳಲ್ಲಿ ಇರ್ಬೋದು, ನನಗೆ ಗೊತ್ತಿಲ್ಲ. ಅರಬ್ ಅರಬ್ ಲ್ಯಾಂಗ್ವೇಜ್ ಅಲ್ಲಿ ಝೆಡ್ ಜಾಸ್ತಿ ಯೂಸ್ ಮಾಡ್ತಾರೆ ಅವರು. ಓಕೆ, ನೀವು ಕೇಳಿರ್ಬೋದು ರಿಯಾಜ್, ಮುಮ್ತಾ.
ಸರ್, ಜೋಯಬ ಹೇಳ್ತಾರಲ್ರಿ ಇದೇ ಜನ ಅದಕ್ಕೆ.
ಹಾ, ಹೇಳ್ತೀನಿ. ಈಗ ನೀವು ಕೇಳೋದು ಜ, ಈ ಅಕ್ಷರಕ್ಕೂ ಈ ಈ ಜೆಗೂ ಝೆಡ್ಗೂ ಏನ್ ವ್ಯತ್ಯಾಸ ಇದೆ ಅಂದ್ರೆ, ಜೆ ಅಂತ ಹೇಳಕ್ಕೆ ನಾವು ಜ ಅಂತ ಬಳಸ್ತೀವಿ. ಜ, ಜಲ, ಜ, ಆ, ಜಾತ್ರೆ, ಜ, ಜನನಿ, ಜ, ಜಂಪ್, ಜಂಪರ್, ಜ, ಜ. ಝೆಡ್ನ ನಾವು ಝ ಅಂತ ಸೌಂಡ್ ಹೇಳಬೇಕೆ ಹೊರತು ಜ ಅಂತ ಹೇಳಂಗಿಲ್ಲ. ಜ ಬೇರೆ, ಝ ಬೇರೆ. ಅದು ತುಂಬಾ ಜನಕ್ಕೆ ಅದು ಕರ್ನಾಟಕದಲ್ಲೇನೆ ಆ- ಆ ಶಬ್ದ ಇಲ್ಲ. ಹಾಗಾಗಿ ಅದು ಅಷ್ಟು ಬಳಕೆಯಲ್ಲಿ ಇಲ್ಲದೆ ಇರೋದ್ರಿಂದ ಅದರ ಉಚ್ಚಾರಣೆ ನಮಗೆ ಚಿಕ್ಕ ವಯಸ್ಸಲ್ಲಿ ಹೇಳ್ಕೊಟ್ಟಿಲ್ಲ. ವರ್ಣಮಾಲೆ ಹೇಳ್ಕೊಡೋದು ನಮಗೇನು ಹೇಳ್ಕೊಟ್ಟಿಲ್ಲ ಅದನ್ನ, ಅಲ್ವಾ? ಝೆಡ್ ಇಲ್ಲ, ಜ ಝ ಇದೆ, ಈ ಜ ಇದೆ, ಈ ಝ ಇದೆ, ಝೆಡ್ ಇಲ್ವೇ ಇಲ್ಲ. ಸೊ ಝೆಡ್ನ ನೀವು ಹೆಂಗ್ ಹೇಳ್ಬೇಕು ಅಂದ್ರೆ, ಸಿ ಎಸ್ ಅಂತಿದೆಯಲ್ವಾ, ಎಸ್ ಅಕ್ಷರ ಏನಿದೆ, ಎಸ್ ಅಕ್ಷರ ಏನಿದೆ ಅದನ್ನ ನಾವು ಒತ್ತಿ, ಹಾ ಹೇಳ್ತೀನಿ ಹೇಳ್ತೀನಿ ಈ ಒಂದ್ ನಿಮಿಷ ಒಂದ್ ನಿಮಿಷ, ಎಲ್ಲ ಡೌಟ್ ಒಟ್ಟಿಗೆ ಕೇಳಬಾರ್ದು, ಒಂದೊಂದೇ ಕ್ಲಿಯರ್ ಆಗಲಿ.
Sir ಜೆರಾಕ್ಸ್ ಸರ್ ಜೆರಾಕ್ಸ್ ಅಂತ. ಒಬ್ಬ
ಸೊ ಎಸ್ ಅನ್ನೋ ಅಕ್ಷರನ ನಾವು ಒತ್ತಿ ಹೇಳಬೇಕು. ಎಸ್ ಅನ್ನೋ ಅಕ್ಷರನ ಒತ್ತಿ ಹೇಳಿದಾಗ ಅದು ಫಸ್ಟ್ ಎಸ್ ಅಂತ ಹೇಳಿ ಸ್, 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 ಝ್. ಅದನ್ನು ಒತ್ತಿದಾಗ ಝೆಡ್ ಆಗುತ್ತೆ ಅದು. ಝ್, ಝ್, ಝ್. ಆದ್ರೆ ನಿಮಗೆ ಈ ಅಕ್ಷರದ ಡಿಫ್ರೆನ್ಸ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಅದು ಪ್ರಾಕ್ಟೀಸ್ ಆಗಿ ಬರ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅಲ್ಲಿವರೆಗೆ ನೀವು ಜಾನ ಝೆಡ್ನ ಜ ಅಂತಾನೆ ಅನ್ಕೊಳ್ಳಿ, ಪರವಾಗಿಲ್ಲ. ಬಟ್ ನೀವು ಝ ಝ ಝ ಅಂತ ಹೇಳಿ ಅಭ್ಯಾಸ ಮಾಡ್ಕೋಬೇಕು. ಓಕೆ, ಹಾ, ನೆಕ್ಸ್ಟ್ ಇನ್ನೊಂದೇನೋ ಹೇಳ್ತಿದ್ರಲ್ಲ ಯಾರು, ಇನ್ನೇನೋ ಒಂದು ಡೌಟ್ ಕೇಳ್ತಿದ್ರಿ, ಏನೋ ಒಂದು ಕೇಳ್ತಿದ್ರಿ ಯಾರು, ಟೈಮ್ ಆಯ್ತು ಬೇಗ.
ಜೊಹೆಬ್.
Xerox sir.
ಜೋ ಸರ್ ಸರ್ ಜೊಹೆಬ್ ಅಂದ್ರೆ ಹೆಂಗ್ ಬರ್ಬೇಕು ಸರ್ ಹೆಸರು?
ಏ, ನೋಡಿ, ಝೋಹೇಬ್ ಅಂತ ಹೇಳಿದ್ರೆ ನೀವು ಅದು ನೀವು ಝಾ ಅಂತಾನೆ ಹೇಳ್ಬೇಕು, ಝೋ ಝೋ. ಸೊ ಇದು ಝೋ ಅಂತ ಹೇಳಕ್ ಗೊತ್ತಿರ್ಬೇಕು ನಿಮ್ಗೆ, ಇದನ್ನ ಜೋ ಅಂತ ಹೇಳಂಗಿಲ್ಲ. ಜೋ ಅಲ್ಲ, ಜೋ ಹೆಬ್ ಅಲ್ಲ, ಝೋಹೆಬ್, ಝ ಆ ಸೌಂಡ್ ಬರ್ಬೇಕು, ಝೋಹೆಬ್,
ಜೊಹೆಬ್.
ಝೋ, ಝೆಡ್.
ಸರ್ ಸರ್ ಎಕ್ಸ್ ಒಂದ್ಸಲ ಓದ್ಬಿಡ್ರಿ ಸರ್.
ಹಾ, ಎಸ್, ಎಕ್ಸ್ ಹೇಳಿದ್ರಲ್ಲ, ಎಕ್ಸ್ ಇದೆಯಲ್ಲ, ಎಕ್ಸ್ ಏನಿಲ್ಲ, ನೀವು ಕಾಗೆ ಸೊ ಕ್ಸೆರಾಕ್ಸ್, ಸಿ ಬಟ್ ಅದನ್ನ ಜೆರಾಕ್ಸ್ ಅಂತ ಹೇಳ್ಬೇಕು. ಜೆರಾಕ್ಸ್, ಜೆರಾಕ್ಸ್, ಅದು ಜೆರಾಕ್ಸ್ ಅಲ್ಲ. ತುಂಬಾ ಕಡೆ ನೀವು ನೋಡಿರ್ಬೋದು ಜೆರಾಕ್ಸ್ ಅಂತ ಬರ್ದಿರ್ತಾರಲ್ವಾ, ಜೆರಾಕ್ಸ್, ಜೆರಾಕ್ಸ್, ಜೆರಾಕ್ಸ್ ಅಂತ ಬರ್ದಿರ್ತಾರೆ. ಈ ಜೆ ತಪ್ಪು, ಇದನ್ನ ನೀವು ಜೆ ಜೆರಾಕ್ಸ್ ಅದು ಸರಿಯಲ್ಲ. ಈ ಸಾನ ನಾವು ಝೆಡ್ ಹಾಕೋಬೇಕು. ಜೆರಾಕ್ಸ್, ಕ್ಸೆರಾಕ್ಸ್, ಕ್ಸೆ, ಕ್ಸೆರಾಕ್ಸ್, ಕ್ಸ, ಜ. ತುಂಬಾ ಜನ ಜ ಅಂತ ಹೇಳ್ತಾರೆ ಅದನ್ನ, ನೀವು ನೋಡಿರ್ಬೋದು ಜೆರಾಕ್ಸ್, ಜೆರಾಕ್ಸ್, ಜೆರಾಕ್ಸ್ ಅನ್ನೋಕ್ಕೆ ಜೆ ಬರ್ಬೇಕಲ್ವಾ?
ಹೌದು ಸರ್.
ಸೊ ಜೆ ಅಲ್ಲ ಅದು, ಎಕ್ಸ್ ಬಂದಿದೆ ಅಂತ ಹೇಳಿದ್ರೆ xerox, xerox, xerox.
ಅದೇ.
Okay,
ಪೂರ್ತಿ ಬರಲ್ರಿ ಜೆರಾಕ್ಸ್.
ಏನಮ್ಮ?
ಪೂರ್ತಿ ಜೆರಾಕ್ಸ್.
ಕೂಡ್ಕೆ ಬರೆದ್ರೆ ಏನಾಗುತ್ತೆ? ಅಷ್ಟ್ ಅದೇ ಆಗುತ್ತೆ, ಜೆರಾಕ್ಸ್ ಆಗುತ್ತೆ. ಈಗ ಝೆಡ್ ಹಾಕ್ಬೇಕಲ್ವಾ, ಈ ಎಕ್ಸ್ ಹಾಕ್ಬೇಕು. ಸಾರಿ, ಎಕ್ಸ್ ಶಬ್ದ ನಾನು ಏನ್ ಹೇಳಿದ್ದೆ ನಿಮಗೆ? ಕ್ಸ ಅಂತ ಹೇಳಿದೆ, ರೈಟ್? ಇ ಬಂದಾಗ ಏನಾಗುತ್ತೆ? ಇಲ್ಲಿ ಎ ಇರೋದ್ರಿಂದ ಕ್ಸ ಆಗುತ್ತೆ. ಒಂದ್ ವೇಳೆ ಎಕ್ಸ್ ಇ ಇದ್ರೆ ಇದು ಎ ಕಾರ ತಾನೆ, ಅವಾಗ ಕ್ಸೆ ತಾನೆ ಆಗ್ಬೇಕಿದು. ಕ್ಸೆ, ಕ್ಸೆರಾಕ್ಸ್. ಅದನ್ನ ಸ್ವಲ್ಪ ಗಾ ಹಾಕ್ಬೇಕು ಅದಕ್ಕೆ ನೀವು ಕ್ಸೆರಾಕ್ಸ್. ಅಂದ್ರೂ ನಿಮಗೆ ಕಷ್ಟ ಆಯ್ತು ಅಂತ ಹೇಳಿದ್ರೆ ನೀವೇನ್ ಮಾಡಿ, K, ಒಂದ್ ನಿಮಿಷ, ಕೆ ಹಾಕೊಳ್ಳಿ, ಗ ಹಾಕೊಳ್ಳಿ, ಸ ಹಾಕೊಳ್ಳಿ.
Xerox. Xerox.
ಇದನ್ನ ಉಚ್ಚಾರಣೆ ಮಾಡೋಕ್ಕಾಗುತ್ತಾ ನೋಡಿ, ಕ್ಸೆರಾಕ್ಸ್. ಅಥವಾ ಇದು ನಿಮಗೆ ಆಗಿಲ್ಲ ಅಂತ ಹೇಳಿದ್ರೆ ಗೆ ಹಾಕೊಳ್ಳಿ, ಸೆ ಹಾಕೊಳ್ಳಿ. ಈಗೇನು ಝೆ, ರೈಟ್? ಜೆರಾಕ್ಸ್, ಜೆರಾಕ್ಸ್ ಈ ತರ ಹೇಳ್ತಾರೆ. Okay, alright, see you in the next class. Good night.